ಹಾಯ್, ಗುಡ್ ಮಾರ್ನಿಂಗ್ ಮಾತಾಡಿಲ್ಲ karavali kitchen and vlog YouTube ಚಾನಲ್ಗೆ ಮಾತೆರಿಗೆಲ್ಲ ಸ್ವಾಗತ. ಆ, ಗಂಟೆ ಆತನ ಹನ್ನೊಂದುವರೆ. ಆ, ಬಾಲೆನ ಬಾಲೆ ಹುಷಾರಾದ ಬಾಲೆನಿ ಶಾಲೆಗೆ ಪೋಯಿ. ಕೋಡೆಂಗ್ಲು ಗ್ರೋಸರಿ ಶಾಪಿಂಗ್ ಮಲ್ಪರೆ ಅಂದ್ demart ಪೋದಿತ್ತ. ಗ್ರೋಸರಿ ಶಾಪಿಂಗ್ ಅಂದತ್ತು ಬಂಗಾರ ಸರಿ ಮಲ್ಪರೆ ಬೊಕ ಹಸ್ಬೆಂಡ್ಗೆ ಒಂಚೂರು ಬೇಲೆ ಇತ್ತು, ಅಂಚಾದ್ demart ಪೋಯಿನಿ. ಓಕೆ, ಯಾನ್ ಕೋಡೆ demart ದಾದ ಪೂರ ಗೆತೊಂಡೆ ಪಂದ್ ಯಾನ್ ನಿಕ್ಲೆಗ್ ಶೇರ್ ಮಲ್ಪೆ, ತುದ್ ಬರ್ಕ. ಒಂದೊಂಜಿ ಅಸಲ್ ದಕ್ಲ ಇಡ್ಲಿಲ ದೋಸೆದಲ್ಲ ಒಂಜಿ ಬಂದದ ಬ್ಯಾಟರ್ ಉಂದು, ಇಡ್ಲಿ ದೋಸೆ ಬ್ಯಾಟರ್ ಉಂದು. ಕೋಡೆ demart ಗೆತೊಂದಿತ್ತೆ, ಅಂಚಾದ್ ಇಡ್ಲಿ ಮಲ್ತೆ. demart ರೆಡಿ ಬಂದದ ಇಡ್ಲಿಂದು ಎಂಗಾತ್ ಇಷ್ಟ ಆಯ್ಚಿ ಪಂಡ ಮಸ್ತ್ ಹಾರ್ಡ್ ಆತುಂಡು ಅವು ಅಂಚಾದ್. ಪೂಜಾ ಆಯಿಲ್ ದೀಪದೆಣ್ಣೆ ಒಂದು ಒಂಜಿ ಲೀಟರ್ ನಿಕ್ ಇರ್ನೂರು ರೂಪಾಯಿ ಒಂಜಿ ಲೀಟರ್ಗೆ. ಬಾಲೆಗ್ ಮ್ಯಾಗಿ ಬೋಡುಂದು ಪಂಡೆ, ಅಂಚಾದ್ ಮ್ಯಾಗಿ ಒಂಜಿ ಪ್ಯಾಕೆಟ್ ಯಾನ್ ಇನಿ ಸ್ಕೂಲಿಗೆ ಮಲ್ತೆ. ಸೋನಾ ಮಸೂರಿ ರೈಸ್ ಒಂಜಿ ಕೆ ಜಿಲ ಚಿಲ್ಲರೆಲ್ಲ ಉಂಡು, ಎಲ್ಪತ್ತೇಳು ರೂಪಾಯಿ. ಉಂದು ಜೀರಾ ಅರ್ಧ ಕೆ ಜಿ, ನೆಕ್ ಪ್ರೈಸ್ ಬರ್ತದೆ ಇರ್ನೂತ್ತ ಸೊನ್ಪತ್ತ ರಡ್ಡ್, ಇರ್ನೂತ್ತ ಸೊನ್ಪ. ಉಂದು ಶಾವಿಗೆಗೆ ತೊಂಡ ದಾಲ ಕಾಂಡೆ ತಿಂಡಿ ಆಪುಂಡು ಅಂದ್. ಉಂದು ಟಿಫಿನ್ ಬಾಕ್ಸ್ ಗಹನಗ್ ಗೆತೊನ್ಯಾನ ಎಡ್ಡೆ ಉಂಡು. ಉಲೈ ತುಲೆ ಸ್ಟೀಲ್ ಬರ್ತದೆ. ದಾಲ ಸ್ನ್ಯಾಕ್ಸ್ ಪೂರ ಬೆಚ್ಚ ಬೆಚ್ಚ ಪಾಡ್ರೆ ಇತ್ತನ ನೆಟ್ ಕೊರ್ಪಿನಿ ಯಾನ್, ನೆಟ್ ಕೊರು ಕೊರೊಡು ಯಾನ್ ಗೆತೊನ್ನಿ. ನೆಕ್ demart ದ ಪ್ರೈಸ್ ನೂರ ಅರವತ್ತು, ಒನ್ ಟ್ವೆಂಟಿ ನೈನ್ಗೆ ತಿಕ್ಕಣದು. ಒಂದೊಂಜಿ ಪ್ಲೇಟ್ ಗೆತೊಂಡ ಗಹನಗ್ ಉಂಡ್ರೆ ಪಂದ್ ಒನ್ ಫೋರ್ಟಿ ನೈನ್, ಒನ್ ನೂರ ತೊಂಬತ್ತುದ ಒನ್ ಫೋರ್ಟಿ ನೈನ್ಗೆ. ಇದು ವಿಮ್ demart ದ ಪ್ರೈಸ್ ಒನ್ ನೈಂಟಿ ನೈನ್, ಎಂಕ್ಲೆ ಸೆವೆಂಟಿ ಫೈವ್ ರುಪೀಸ್ಗೆ ತಿಕ್ಕುಂಡು. ಒಂದು ಉರ್ದು ದಾಲ್ ಅರ್ಧ ಕೆ ಜಿ ಜಾಸ್ತಿ ಉಂಡು, ನೆಕ್ ನೂತ ಐದು ರೂಪಾಯಿ ಪ್ರೈಸ್, ನೂತ ನೂರ ಫೋರ್ಟಿ demart ಪ್ರೈಸ್, ನೂರ ಐದುಗು ಕೊರಿ ತಿಕ್ಕಂಡು. ಸಕ್ಕರೆ ಒಂದು ರಡ್ಡರೆ ಕೆ ಜಿ ಉಂಡು, ಕೆ ಜಿಗೆ ನಲ್ಪತ್ಮೂಜಿ ರೂಪಾಯಿದಲಕ ನೂರ ಹದಿನೆಂಟು ಆಂಡ್. ಗೀಗೆ ತೊಂಡೆ ಎಂಕ್ ಗೀ ಇಷ್ಟ, ಐಕ್ ಗೀಗೆ ತೊಂಡೆ ಜಿ ಆರ್ ಬಿ ದಕ್ಲ. ಮುಂಚಿ ಒಂಜಿ ಕೆ ಜಿ ಗೆತೊಂಡ್ರೆ ಅಂದ್ ಪೋಯಿನಿ, ಅವು ದಿಂಜನಾಗ ಪ್ಯಾಕ್ ಮಲ್ಪುನಾಗ ಅರ್ಧ ಕೆ ಜಿ ಅರ್ಧ ಕೆ ಜಿ ಮಾತ್ರ ಇನ್ನೂರ ಮೂರು. ಚಾತ ಪೊಡಿ ಬೊಕ್ಕ ರಡ್ಡ್ ಅಗರಬತ್ತಿಗೆ ತೊಂಡ. ಸಾಲ್ಟ್, ಚಿಲ್ಲಿ ಪೌಡ್ರ್ ಮಾತೆಕ್ಲ ಯೂಸ್ ಆಪುಂಡು, ಅಂಚಾದ್ ಯಾನ್ ಚಿಲ್ಲಿ ಪೌಡ್ರ್ಲ ಗೆತೊಂಡೆ.
ಬೊಕ್ಕ ಒಂಜಿ ಕಾಯಿಪೆರೆ ಪೂರ ಎಣ್ಣೆ ಬೋಡುಂದು ಫ್ರೀಡಮ್ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಗೆತೊಂಡೆ. ಸಾಬೂನು ಒಂದು ಆಫರ್ದ ಸಾಬೂನು ನೆಕ್ ಆಫರ್ ಗೇತೊಂದು ಗೊತ್ತುಜ್ಜಿ ಎಂಕ್, ಐಟ್ ಇಪ್ಪೊಡು ಬಿಲ್ಲುಡು. ನಾಲ್ ಸಾಬೂನು ಗೆತೊಂಡ ಆಫರ್ ತಿಕ್ಕಂಡು ಎಂಕ್ಲೆಗ್. ಪುಳಿ ಉಂದುಲ ಸಾಬೂನು ಆಫರ್ಡ್ ಗೆತೊಂಡ ಒನ್ ಫಿಫ್ಟಿ ಒನ್ ಫಿಫ್ಟಿ ಇಂದ್ ಪಾಡ್ದೆರ್. ಬೊಕ ಒಂಜಿ ತವ ಗೆತೊಂಡ, ಎಂಕ್ಲ ತವ ಕೋಟಿಂಗ್ ಪೂರ ಪೋತುಂಡು, ಅಂಚಾದ್ ಒಂಜಿ ತವ ಗೆತೊಂಡ ಲಾಯ್ಕುಂಡು ಒನ್ ನೈಂಟಿ ನೈನ್ ಇಕ್. ಉಂದೊಂಜಿ ಬಾಲೆಗ್ ಟೊಮೆಟೊ ಬೊಕ ಚಿಲ್ಲಿ ಸಾಸ್ ದಾದಂಡ್ಲ ಕಜಿಪು ಇಜ್ಜಂದಪಗ ಪಾಡ್ದ್ ಕೊರಿಯರೆ ಗೆತೊಂಡ. ಉಂದೊಂಜಿ ಬೆಣ್ಣೆ ಗೆತೊಂಡ. ಇತ್ತೆ ಬೊಕ ಟೋಟಲ್ ಬಿಲ್ ಆತುಂಡು ಎರಡು ಸಾವಿರದ ಒಂಬೈನೂರ ನಲ್ವತ್ತೊಂಬತ್ತು, ಮೂಜಿ ಸಾವಿರ ಮುಟ್ಟ ಮುಟ್ಟಾಗ ಬಿಲ್ ಆಂಡ್. ಎಂಟುನೂರ ಇಪ್ಪತ್ತ ನಾಲ್ಕು ಈತ್ ಟೋಟಲ್ಡ್, ಈತ್ ಟೋಟಲ್ ನೆಟ್ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ ಎಂಕ್ಲೆಗ್ ಸೇವ್ ಆಂಡ್. ಓಕೆ, ಶಾಪಿಂಗ್ ಮಾತ ತೂಯೆರ್ ನಿಕುಲು. ಎಂಕ್ಲೆಗ್ ಒಂಜಿ ಕೊತ್ತಂಬರಿ ಮಾತ್ರ ತಿಕ್ಕಿಜಿ, ಬೊಕ ಪೂರ ಐಟಮ್ಲ ತಿಕ್ಕಂಡ್. ಕೊತ್ತಂಬರಿ ನನ ಮುಲ್ಪರ್ದೆ ಗೆತೊನೊಡು. ಮೂಜಿ ಸಾವಿರ ಬಿಲ್ಲಾಂಡ್. ಉಡುಪಿಗೆ ಪೋಯಿನೆರ್ದಾತ್ರ ಎಂಕುಲು ಡಿಮಾರ್ಟ್ ಪೋಯಿನಿ, ಇಜ್ಜಿಂಡ ಪೋರೆ ಇಜ್ಜಾಂಡ್, ಮುಲ್ಪರ್ದೆ ಸಾಮಾನು ಗೆತೊನ್ಗ ಅಂದಿತ್ತಂಡ್. ಓಕೆ, ಎಂತು ಪೋಪತ್ತ ಎಂಚ ಅದು ಗೆತೊಂಡ. ಪ್ರೈಸ್ ದ ಪೂರ ಪ್ರೈಸ್ ಬೆಸ್ಟ್ ಅಂದ್ ಪನೊಲಿ ಡಿಮಾರ್ಟಡ್ ಅಂಚ. ಓಕೆ, ನನ ಅಡಿಗೆ ಆವೊಡು. ಅಡಿಗೆ ಪಂಡ ಕಾಂಡೆ ಯಾನ್ ಇಡ್ಲಿಗ್ ಬಟಾಟೆ ಬಟಾಣಿ ಗಸಿ ಮಲ್ದೆ, ಅವೇ ಉಂಡು. ಬೊಕ್ಕ ಇನಿ ಎಂಕ್ ಇರೊಟ್ ಇರೆಟ್ ಒಣಸ್ ಮಲ್ಪೊಡೊಂದು ಬಾರಿ ಆಸೆ ಉಂಡು. ಪಂಡ ಎಲ್ಲ ನಾಗರ ಪಂಚಮಿ ಅಂಚ ಅದು ಎಲ್ಲ ಒಟ್ಟಿಗೆ ಕುಲ್ದು ಒಣಸ್ ಮಲ್ಪರೆ ಆಪುಜಿ, ಅಂಚ ಇನಿಯೇ ಮಲ್ಪುಗಂದ್ ಅಂಚ ಬಟಾಣಿ ಬಟಾಟೆದ ಗಸಿ ಮಲ್ದೆ ಆಲ್ರೆಡಿ ಕಾಂಡೆನೆ. ಅಂಚ ಇತ್ತೆ ಯಾನ್ ಕಡ್ಲೆ ಮನೋಲಿ ಮಲ್ಪುಗಂದ್ ಸುಕ್ಕ ರಪ ರಪ ಇತ್ತೆ ಕಡಲೆ ಮನೊಲಿದ ಸುಕ್ಕ ಮಲ್ಪೊಡು. ಮುಲ್ಪ ಸಾಮಾನು ಪೂರ ರೆಡಿ ಮಲ್ತಿತ್ತೆ ಕಡಾಯರೆ. ಹೇಮಕ್ಕಲ್ ನಾನು ಇನ್ವೈಟ್ ಮಲ್ತೆ, ದಾಯೆ ಪಂಡ ಅರೆಗ್ ವೆಜ್ ಪಂಡ ಮಸ್ತ್ ಇಷ್ಟ. ಏಪಲ ಪನ್ಪೆ ವೆಜ್ ಮಲ್ಪುನ ಲೆಪ್ಪುಜ, ನಾನ್ ವೆಜ್ ಮಲ್ಪುನ ಲೆಪ್ಪು ಅಂದ್. ಅಂಚಾದ್ ಇನಿ ಯಾನ್ ಅರೆನ್ ಇನ್ವೈಟ್ ಮಲ್ದೆ ಬಲೆ ಬಂದು ಒಣಸಗ್ ಮಧ್ಯಾಹ್ನ. ಬೊಕ್ಕ ಒಣಸ್ ಪೂರ ಅದೇ ಹೇಮಕ್ಕನ ಅಂಗಡಿಗೆ ಪೋಪೆ, ದಾಯೆ ಪಂಡ ಅಲ್ಪ ಬಾಲೆನ್ ಬೊಕ್ಕ ಲೆತೊಂಬರೆ ಈಸಿ ಆಪುಂಡು ಎಂಕ್ ಐಕೋಸ್ಕರ. ಓಕೆ, ರಪ ರಪ ಬೇಲೆ ಸ್ಟಾರ್ಟ್ ಮಲ್ಪುಗ.
ಸಾಮಾನು ಪೂರ ಗ್ರೈಂಡ್ ಮಲ್ತೆ. ಇತ್ತೆ ನಮ್ಮ ಮನೊಲಿಲ ಕಡಲೆಲ ಬೇಯರ್ ದೀಕ. ಫಸ್ಟಿಗೆ ಯಾನ್ ಒಗ್ಗರಣೆ ದೀವೊಂದುಲ್ಲೆ. ಒಂತೆ ಎಣ್ಣೆ ಪಾಡ್ದು ನೀರುಳ್ಳಿ ಪಾಡೊಂದುಲ್ಲೆ. ಒಂಜಿ ಕಂಡೆ ಮಲ್ಲ ನೀರುಳ್ಳಿ ಯಾನ್ ಮುಲ್ಪ ಸಮ ಫ್ರೈ ಮಲ್ತೊಂದುಲ್ಲೆ.
ಒಗ್ಗರಣೆ ಪೂರ ಯಾನ್ ಲಾಸ್ಟಿಗೆ ಕೊರ್ಪಿನಿ. ಇತ್ತೆ ಯಾನ್ ಖಾಲಿ ಸಿಂಪಲ್ ಆದ್ ಒಂಚೂರು ಬೇಯರೆ ದೀಪಿನಿ. ಐಕೋಸ್ಕರ ಇತ್ತೆ ಮುಲ್ಪ ನೀರುಳ್ಳಿದೊಟ್ಟಿಗೆ ಬೇವುರೆಲ್ಲ ಪಾಡೊಂದುಲ್ಲೆ. ನೆಕ್ಸ್ಟ್ ಯಾನ್ ಒಂಜಿ ಮಲ್ಲ ಟೊಮೆಟೊನ ಆ್ಯಡ್ ಮಲ್ತೊಂದುಲ್ಲೆ. ಟೊಮೆಟೊ ಸಾಫ್ಟ್ ಆಯಿನೆಟ್ಟ ಒಂಚೂರು ಫ್ರೈ ಮಲ್ತುದು ಬೊಕ್ಕ ಮನೋಲಿ ಪಾಡೊಂದುಲ್ಲೆ. ಕಡಲೆನ ಯಾನ್ ದುಂಬುನಾನಿ ಪಾರ್ದಿತ್ತೆ ನೆನೆಯರೆ. ಅಂಚಾದ್ ಕಡಲೆ ಬೇಗ ಬೇಯ್ಪುಂಡು ಯಾನ್ ಕಡಲೆಲ ಮನೋಲಿಲ ಒಟ್ಟಿಗೆ ಬೇಯರೆ ದೀವೊಂದುಲ್ಲೆ. ಮನೋಲಿ ಎಂಕ್ ಫ್ರೆಶ್ ತಿಕ್ಕಿಜಿ, ದಾದ ಪಂಡ ಪೂರ ಕೆಲವುದ ಪರ್ಂದ್ ಪೋತುಂಡು. ಪರ್ಂದ್ದ ಎಂಕ್ ಇಷ್ಟ ಇಜ್ಜಿ, ದಕ್ಕೆರೆ ಉಪಾಯ ಇಜ್ಜಿ ಎಂಕ್. ದಾಯೆ ಪಂಡ ಮನೋಲಿ ಒಂತೆ ಕಂದಿನಿ ಅರ್ಧ ಕೆ ಜಿ, ಐಕೋಸ್ಕರ ಪೂರ ಪಾಡೊಂದುಲ್ಲೆ. ಮನೋಲಿ ಪೂರ ಬೇಯ್ತುಂಡು. ಇತ್ತೆ ಯಾನ್ ಕಡಿತಿನ ಮಸಾಲೆನ್ ಪಾಡೊಂದುಲ್ಲೆ. ಮಸಾಲೆ ಬೇರ್ಗೋಸ್ಕರ ಒಂಚೂರು ನೀರು ಪಾಡೊಂದುಲ್ಲೆ. ಒಂಜಿ ಮೈಟ್ ಮನೋಲಿ ಬೇಯ್ತಿಲಕನೆ ಯಾನ್ ಟೊಮೆಟೊ ಸಾರ್ಲ ಮಲ್ತೆ. ದಾಯೆ ಪಂಡ ಬಟಣಿ ಬಟಾಟೆ ಗಸಿ ಆತುಂಡು. ಬೊಕ್ಕ ಹೇಮಕ್ಕನ ಇನ್ವೈಟ್ ಮಲ್ತಿನೆಡ್ದಾತ್ರ ಅರೆಗ್ ಖಾಲಿ ಐಟೆ ಕೊರೆ ಇಷ್ಟ ಇಜ್ಜಿ ಎಂಕ್. ಐಕೋಸ್ಕರ ಯಾನ್ ಮುಲ್ಪ ಅರೆಗೋಸ್ಕರ ಟೊಮೆಟೊ ಸಾರ್ಲ ಪ್ರಿಪೇರ್ ಮಲ್ತೆ. ಫೈನಲ್ ಆದ್ ಎನ್ನ ಕಡಲೆ ಮನೋಲಿದ ರೆಸಿಪಿ ರೆಡಿ ಆಂಡ್. ಕೊತ್ತಂಬರಿ ಸೊಪ್ಪು ಪಾಡೊಂದುಲ್ಲೆ. ಐಡ್ ಬೊಕ್ಕ ಯಾನ್ ನೆಕ್ಕ್ ಒಂತೆ ಪೊರ್ತಾಯಿ ಬೊಕ್ಕ ಒಗ್ಗರಣೆಲ ಕೊರ್ಪೆ.
ಓಕೆ, ಎನ್ನ ಅಡಿಗೆ ಪೂರ ರೆಡಿ ಆಂಡ್. ನಮ್ಮ ಕಡಲೆ ಬನೋಲಿಲ ರೆಡಿ ಆತಂಡ. ಐಕ್ ಒಗ್ಗರಣೆ ಕೊರಿಯೆ. ಬೊಕ್ಕ ಯಾನ್ ಟೊಮೆಟೊ ಸಾರ್ಲ ಮಲ್ತೆ. ಪಂಡ ಬಟಣಿ ಬಟಾಟೆ ಗಸಿ ಆತಂಡ್, ಅಂಚಾದ್ ನುಪ್ಪುಗೋಸ್ಕರ ಟೊಮೆಟೊ ಸಾರ್ಲ ಮಲ್ತೆ. ಕರೆಂಟ್ಲ ಬೋಡು ಒಂಜಿ ಮೈಟ್ ಜೋರು ಬರ್ಸಲ ಬರೋದುಂಡು ಪಿದೈ. ಬೆಂದರ್ದಿತ್ತೆ ನನ್ನ ಫ್ರೆಶ್ ಅಪ್ ಆವಡು. I ದುಂಬು ಫ್ರೆಶ್ ಅಪ್ ಆವಡು ದುಂಬು ಯಾನ್ ದಾದ ಪೂರ ರೆಡಿ ಮಲ್ತೆ ನಿಕ್ಲೆಗ್ ತೋಜ್ಪಾವೆ.
ಮೂಲು ಟೊಮೆಟೊ ಸಾರು ರೆಡಿ ಆತಂಡೆ. ಬಟಾಣಿ ಬಟಾಟೆ ಗಸಿ. ಮುಲ್ಪ ಕಡಲೆ ಮನೋಲಿ. ಓಕೆ, ತೂಯರತ್ತ ನಾನು ಇರೆ ಒಂಜಿ ಕಣಯರುಂಡು. ಬೊಕ್ಕ ಇತ್ತೆ ಹೇಮಕ್ಕ ಬರ್ಪಿನ ಡೌಟು ದಾಯೆ ಬರ್ಸ ಬರೊಂದುಂಡು. ಅಂಚ ದಾರಡ ಸ್ಕೂಟಿ ಇಪ್ಪುನು, ಅಂಚ ಬರ್ಪೆರ ಇಜ್ಜಂದ ಎಂಕ್ ನಿಜವಾದ್ ಗೊತ್ತುಜ್ಜಿ. ಬೊಕ್ಕ ಫೋನ್ ಮಲ್ಪೆ ಪಂತೇರ್ ಬರ್ಪೆ ಅಂದ. ಓಕೆ, ಗಂಟೆ ಆತನ ಒಂಜಿ ಒಂತೆ ಪೊರ್ತು ಹಸ್ಬೆಂಡ್ ಬರ್ಪೇರು. ಐರ್ ದುಂಬು ಫ್ರೆಶ್ ಅಪ್ ಆದ್ ತಿಕ್ವೆ. ಫ್ರೆಶ್ ಅಪ್ ಪುರಾಂಡ್ ಪಿದಾಯ್ಡ್ ಜೋರು ಬರ್ಸ. ಹೇಮಕ್ಕ ಆಂಡ ಬರ್ಪೆ ಬಂಡೇರು ಪಂಡ ಬರ್ಸ ತೋಡು. ಹಬ್ಬಿಗೋಸ್ಕರ ವೇಟಿಂಗ್ ಮಲ್ತೊಂದುಲ್ಲೆ. ಇರೆ ನಾನ ಕಂತಾವಡು ಆರು ಬತ್ತದ ಕನವಡು ಓನರ್ ನಕ್ಲೆ ಇಲ್ಲದ ತಿರ್ತ್ ಇರೆಂಡು. ಹಾಯ್ ಅಬ್ಬಿ, ಇರೆ ಕನವಡಿ ಬರ್ಸ ನಾಲ್ಕಂದಲೆ ನಾಲ್ತುಂಡು ಒಂದೇ ಹೇಮಕ್ಕ ಮೀನಿ ಬತ್ತೆರಂಡ.
ಹಬ್ಬಿ ಇರೆಗಂದು ಕೊರಿಯೆರ್. ಅಂಚಾದ್ ನನ ಒಣಸ್ ಮಲ್ಪುನು. ಹೇಮಕ್ಕ ಫೋನ್ ಮಲ್ತೇನ, ಆರ್ ಬೊಕ್ಕ ಬರ್ಪೆ ಪಂಡೇರ್. ಎಂಕೋಸ್ಕರ ವೇಟ್ ಮಲ್ಪೊರ್ಚಿ, ನಿಕುಲು ಉನ್ಲೆ ಪಂಡೇರ್. ಅಂಚಾದ್ ಒಣಸ್ ಮಲ್ತೊಂದುಲ್ಲ. ಯಾನ್ ಪಂಡೆ ಕಾಪು ಇರ್ ಬಲ್ಲೆ ಅಂದ್, ಬಟ್ ಬುರ್ಚಿ ನಿಕುಲು ಒಣಸ್ ಮಲ್ಪುಲೆ, ಯಾನ್ ಲೇಟ್ ಆದ್ ಬರ್ಪೆ ಅಂದ್ ಪಂಡೇರ್. ಐಕೋಸ್ಕರ ಇತ್ತೆ ಒಣಸ್. ಎಲ್ಲೆ ನಾಗರ ಪಂಚಮಿ ಇತ್ತಿನೆದಾತ್ರ ಕಾಂಡೆ ಲಕ್ಕುದು ಹಬ್ಬಿನ ಬನಕ್ ಎಂಕುಲು ಮಾತ ಪೋಪ. ಎನ್ನ ಮೂಲ ನಾಗಬನ ಮಸ್ತ್ ದೂರ ಉಂಡು. ಅಂಚಾದ್ ಯಾನ್ ಪೋದು ಬನ್ನಗ ಬಯ್ಯ ಆಪುಂಡು. ಐಕೋಸ್ಕರ ಎಲ್ಲೆದ ಬದಲು ಇನಿಯೇ ಎಂಕುಲು ಇರೆಟ್ ಒಣಸ್ ಮಲ್ತೊಂದುಲ್ಲ. ಮಸ್ತ್ ಖುಷಿ ಆವೊಂದುಂಡು ಇರೆಟ್ ಒಣಸ್ ಮಲ್ಪರೆ. ಪಾಯಸ ಒಂಜಿ ಮಲ್ಪರೆ ಬಾಕಿ ಇತ್ತುಂಡು, ಪೇರ್ ಇಜ್ಜಾಂಡ್. ಎನ್ನ ಹಸ್ಬೆಂಡ್ಲ ಬಾಡಿಗೆ ಪೋದಿತ್ತೆರ್. ಅಂಚಾದ್ ಆರ್ ಬನ್ನಗ ಪೇರ್ ಕಂತುದು ಒಣಸ್ ಮಲ್ಪರೆ ಸಾಧ್ಯ ಇಜ್ಜಿ. ಅರೆಗ್ ಒಣಸ್ ಮಲ್ತುದು ಕುಲ್ಲುನಾತ್ಲ ಪುರ್ಸೊತ್ತು ಇಜ್ಜಿ. ಅಂಚಾದ್ ಪಾಯಸ ಮಲ್ಪರೆ ಆಯಿಜಿ, ಅವೊಂಜಿ ಬೇಜಾರುಂಡು. ಓಕೆ, ನನ ಒಣಸ್ ಮಲ್ಪುವ.
ಬಾಲೆಗ್ ಇರೆ ಕಂತಿತ್ತುಂಡು ಬಯ್ಯಡ್ ಇರೆಟ್ ಒಣಸ್ ಮಲ್ಪೆರೆ ಅಂದ್. ಬಾಲೆನ್ ಇತ್ತೆ ಹಾಫ್ ಡೇ ಬುಡ್ಪುಜೆರ್. ಇತ್ತೆ ಮಲ್ಲ ಮಲ್ಲ ಕ್ಲಾಸ್ ಆಯಿ ಬೊಕ್ಕ ಹಾಫ್ ಡೇ ಲೆತ್ತೊಂಬರ್ರೆ ಇಜ್ಜಿ. ಅಂಚಾದ್ ಎಂಕುಲೆ ಇರೆಟ್ ಒಣಸ್ ಮಲ್ತ. ಓಕೆ, ಈತ ಈ ಎಲ್ಯ ನಾಗರ ಪಂಚಮಿದ ಸ್ಪೆಷಲ್ ಲಂಚ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ನಮಸ್ತೆ.